ಜೊತೆ ಸೇರಿಗೆ ಮಲ್ಪೋಡು ಪನ್ಪುನ ಚಿತ್ತಿನ ಆಶಯದ ಮಿತ್ತಿಗೆ ವೇದಿಕೆ ತಯಾರಾತನು ಬಂದುಲ್ಲ. ಪ್ರಶ್ನೆ ಈತೆ ದಾದಂದಕ್ಕೆ ಎನ್ನಗ ನವರಾತ್ರಿಗೆ ನವರಾತ್ರಿಗೆ ತುಳುಟು ದಾದ ಪನ್ಪೇರೆ. ವೇದಿಕೆಗೆ ಸುರುಕು ಬತ್ತದ ಪನ್ನಗಲಿಗೆ ಇನಾಮು ಅಲ್ಪನೆ ಕುಲ್ದು ಪಂಡರಡ ಖಂಡಿತವಾದ್ಲ ಇನಾಮ ತಿಕ್ಕುಚಿಗೆ. ನವರಾತ್ರಿಗೆ ತುಳುವಿನಲ್ಲಿ ಏನು ಹೇಳುತ್ತಾರೆ? ಎಸ್, ಬಲೆ, ಬೇಗ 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 ಬೇಗ. Come on. ಜೋಕುಲು ಮಲ್ಲಗಲು ಏರ್ಲ ಒಲಲ್ಲಿ ವೇದಿಕೆದ ಮಿತ್ತ ಚವಡಿಗೆ ಬತ್ತದ ಪಂಡರಡಾಂಡ್ ಇಡೇ ಬತ್ತು ಪನೋಡು ಅಲ್ಲು ಕುದೊಂದು ಪಂಡರಡ ಖಂಡಿತವಾದಲ ಇನಾಮು ತಿಕ್ಕುಚಿಗೆ. ವೇದಿಕೆದ ಮಿತ್ತ ಚವಡಿಗೆ ಬತ್ತು ಪನೋಡು ಬಂದ ಬಿನ್ನೆ ಮತ್ತೊಂದಲ್ಲ. ಎಸ್, ಓಕೆ. ಅಣ್ಣೆರುಂಚಿ ಬೈದೇರು, ಅಣ್ಣೇರು ಬೇಗ ಬೈದೇರು. ನಮ್ಮೊಂಜಿ ಉಡುಪಿಡೊಂಜಿ ಪಾತೆರ ಉಂಡು ದಾದಕ್ಕೆ ಎನ್ನಗ ಮಾತ ಇಟ್ಟಲ ಮಹಿಳೆಯರದ್ದೇ ಮೇಲುಗೈ ಬಂತು. ಬಹುಶಃ ಇನ್ನಿ ಸುರುತ ಕಾರ್ಯಕ್ರಮ ನಮ್ಮ ಜವಣಿಯರ್ನೆಲ್ಲ ಮೇಲುಗೈ ಹೊರ ಜೋರಿನ ಕೈ ತಟಿ ಹೊರಡು. ಎಸ್, ಇರ್ನ ಬುದರ್ದಾದೆ?
ಅಜಯ್.
ಅಜಯ್. ಅಜಯ್, ನವರಾತ್ರಿಗೆ ತುಳುಟು ದಾದ ಪನ್ಪೇರು?
ಮಾರ್ನಮಿ.
ಎಸ್, ಸರಿಯಾದ ಉತ್ತರ. ನವರಾತ್ರಿಗೆ ಸುರು ತುಳುಟು ಮಾರ್ನೆಮಿ ಪನ್ಪೇರು. ಖಂಡಿತವಾದ್ಲ ಮಾರ್ನೆಮಿ ಪನ್ಪುನ ಚಿತ್ತಿನ ಶಬ್ದದ ಉಲಾರ್ಥ ದಾದಂದಕ್ಕೆ ಎನ್ನಗ ಒಂಜಿ ಕಡಿಟ್ಟು ಪನ್ಪೇರು ಮಹಾನವಮಿಗೆ ಮಾರ್ನೆಮಿ ಪಂಡದು ಪನ್ನೊಂಡೇರು ಪಂಡದು. ಅಂಡ ತುಳು ಭಾಷೆಡೆ ಮಾರ್ ಪಂಡ ನಮ್ಮ ಅಳತೆ ಮಲ್ಪುನ ಚಿತ್ತಿನ ಒಂಜಿ ಲೆಪ್ಪು. ಒಂಜಿ ಮಾರು ಪೂಕೊರ್ಲೆ, ರಡ್ಡು ಮಾರು ಪೂಕೊರ್ಲೆ. ನಮ್ಮ ಪೂದೆ ತೊನ್ನಗ ಮಾರು ಪಂತಿನ ಚಿತ್ತಿನ ಒಂಜಿ ನಿರ್ದಿಷ್ಟವಾಯಿನ ಚಿತ್ತಿನ ಅಳತೆ ಪಂಡದು ಬರ್ಪುಂಡು. ನೆಮಿ ಪನ್ನಗ ನಮ್ಮ ನೇಮ, ನೇಮ ಪನ್ನಗ ಉಚ್ಚಯ ಪನ್ನಗ ಒಂಜಿ ನಿರ್ದಿಷ್ಟ ದಿನತ ಉಚ್ಚಯನೆ ಮಾರ್ನೆಮಿ ಆಂಡ್ ನಮ್ಮ ನವರಾತ್ರಿ ಪನೊಂಡ, ಅಂಚೆನೆ ಮಹಾನವಮಿ ಪನೊಂಡ. ಇಂಚಿತ್ತಿನ ಪೊರ್ಲ ಒಂಜಿ ಶಬ್ದ ಮಾರ್ನೆಮಿ ಪನ್ಪುನ ನಮ್ಮ ತುಳು ಭಾಷೆಡೆ ಪಣ್ಣೊಂಡ ಬಂದುಲೆ. ಬಹುಶಃ ಈ ಒಂಜಿ ಪೊರ್ತು ತುಳುವೆರಿಗೆ ಎಂಚಕ್ಕೆ ಎನ್ನಗ ಬೆನ್ನಿ ಬೆನ್ಪುನ ಚಿತ್ತಿನ ಒಂಜಿ ಕೃಷಿಕೆ ತನ್ನ ನಟ್ಟಿ ಪೂರ ಆದೆ ಕೈ ಪಾಯಾಪುನ ಚಿತ್ತಿನ ಪೊರ್ತು, ಇಲ್ಲಗ ಕೊರಳ ದಿಂಜವನ ಚಿತ್ತಿನ ಪೊರ್ತು, ಇಲ್ಲಡೆ ಪೊದ್ದಾರು ಉನಸು ಮನ್ಪುನ ಚಿತ್ತಿನ ಪೊರ್ತು. ಈ ಪೊರ್ತುಡು ಒಂಚಾತ್ ತನ್ನ ಬಚ್ಚಲರೆ ಪೆರೆಗೆ, ಆ ಒಂಜಿ ನಟ್ಟಿದ ಬಚ್ಚಲರೆ ಪೆರೆಗೆ ಕಂಡುಡು ಕೈ ಪಾಯ ಆತಂಡು ನನ್ನ ದುಂಬುಗು ಕೊಯ್ಪು ನಂಚಿತ್ತಿನ ದಿನಮಾನ ಎದುರು ಬರ್ಪುಂಡು. ಆ ಒಂಜಿ ದಿನಮಾನೋಡು ಮಿತ್ತ ಘಟ್ಟದ ಮಿತ್ತಿದ ಆಚರಿಪುನ ಚಿತ್ತಿನ ಒಂಜಾತ ಪರ್ಬುಲ್ಲೆಡೆ ಈ ಮಾರ್ನೆಮಿ ಪಂಡ ನವರಾತ್ರದ ಉಚ್ಚಯನ್ಲ ತಾನು ಮೆಚ್ಚೊಂಡೆ ಅವೇನು ಆಚರಿಪೊಡು ಪನ್ಪುನ ಚಿತ್ತಿನ ಆಶಯದ ಮಿತ್ತಿಗೆ ಮೋನೆಗೆ ರಂಗಿನ ಪಾಡೊಂಡೆ. ಭವಿಷ್ಯದ ಆನಿದ ದಿನಮಾನ ನವ ಮಾರ್ನೆಮಿ ಇಂಚೆತ್ತುನಕ್ಕೆ ಎನ್ನಗ ಉಸರ ತತ್ತಿನಗಲಿಗೆ ಅತ್ತಡೆ ಇಲ್ಲಡ ಒಂಜಾತ ರೋಗ ಸೀಕಲು ಬತ್ತಂಡ ದೇವರಿಗೆ ಪರಕೆ ಪನೊಂದಿತ್ತೆರಿಗೆ ಮಾರ್ನೆಮಿಗೆ ವೇಸ ಪಾಡ್ಪವೆ ಪಂಡದೆ. ಬಹುಶಃ ತುಳುವೆರೆ ಆಣಿದ ದಿನ ಮಾನಡು ಒಂಚಾತೆ ಮುರ್ಗೊಲೆನ ಪ್ರಾಣಿಲೆನ ವೇಸನು ಪಾಡದೆ ಮಾರ್ನೆಮಿದ ದಿನಮಾನಡು ನಮ್ಮ ದುಂಬತ್ತಾಗ ಬರೊಂದಿತ್ತೇರೆ, ಇಲ್ಲ ಬಾಕಿಲ್ಗೆ ಬರೊಂದಿತ್ತೇರೆ ಬಂದುಲೆ. ಖಂಡಿತವಾದಲ ದೇವಲ್ಯದ ಅಂಗನೊಡೆ ಬಣ್ಣನು ಪಾಡದೆ ದೇವಲ್ಯಡೆ ನಲಿಕೆ ಮಂತದೆ ಬೊಕ್ಕ ಇಲ್ಲಿಲ್ಲ ತಿರ್ಗೊಂದಿತ್ತೇರೆ. ಇನಿತ ದಿನಮಾನಲಕ್ಕ ಒವೇ ಇಲ್ಲಡೆ ಬಾಕಿಲು ಪಾಡ್ದು ಎಂಕಲ್ ಇಜ್ಜಾ ಪನ್ಪುನಂಚಿತ್ತಿನ ತೋಜವನೆಜ್ಜಿ ಮಾತ ಇಲ್ಲಡ್ಲ ಬಾಕಿಲ ದೆತ್ತದ ಮಾರ್ನೆಮಿದ ವೇಸ ಬರ್ಪುಂಡು ಬಣ್ಣಗ ಆಣಿ ಪೊರ್ಲುಡು ಎದುಕೊಂದಿತ್ತೇರೆ. ತನ್ಕಲೆಗೆ ಆಯ್ನ ಆಯ್ನ್ ಇತ್ತಿನ ಚಿತ್ತಿನ ಇಲ್ಲಡಿತ್ತಿನ ಚಿತ್ತಿನವೇ ನಗಲ ಕೈಕು ಕೊರೊಂದಿತ್ತೆರಿಗೆ ಬಂದುಲೆ. ಅವು ಪಣವ ಅವಡು ಬೇತೆರೆ ಅವಡು ಬೇತೆ ಬೇತೆ ರೀತಿದ ಅವಡು ಇಂಚ ಮಾರ್ನೆ ಮೇಲೆ ಆಣಿದ ದಿನ ಮಾಡೋಡು ನಡತೊಂದಿತ್ತ. ದಯಗಂದು ಕೆನ್ನಗ ಆಣಿ ಒಂಜಾತ ಮನೋರಂಜನೆಗಾದ ಓಲ ಮಾಧ್ಯಮ ದಾಂತೆ ಪೋತುಂಡು. ಪರ್ಬ ಪಂಚಮಿಲಿ ಬತ್ತುನು ಪಂಡದಂದಾಣಗೆ ಐಸಿರಗೆ ಅಚಿತ್ತಿನ ಪರ್ಬನು ಬಾರಿ ಪೆರ್ಮೆಡ್ ನಮ್ಮ ತುಳುವೇರು ಆಚರಣೆ ಮಂತೊಂಡೇರಿ. ಆ ಒಂಜಾತ ವೇಷಲುಡು ಎತ್ತರ ನಮಕ್ ತೋಜಿನಿ ಪಡೆದಂದಾಂಡ ಮುರ್ಗಲಿನ ವೇಸಡೆ ಪಿಲಿ ನಲಿಕೆ. ಇನಿತಾತ ದಿನ ಮನೋಡು ಅಪ್ಪೇನೆ ಸುಗಿತೊಂದು ಪಿಲಿ ಪಾಡದೆ ಆ ಒಂಚಿ ಪರಕೆದ ಸೇವೆನು ಸಂತಾಯ ಮನ್ಪುನ ಚಿತ್ತಿನ ತುಳುವನಾಟ ನಮ್ಮ ಮಹಾತೆಲ್ಲ ತುವಂಡ ಬಂದುಲೆ. ಒಂಜಿ ಇತಿಹಾಸ ಪನ್ಪುಡು ದಾದಂದಕ್ಕೆ ಎನ್ನಗ ಮೋನೆಗೆ ರಂಗು ಪಾಡದ ವೇಸ ಪಾಡದ ಬರ್ಪುನ ಒಂಜಿ ಇತಿಯಾದಿ ನಮಗ್ ತೂಂಡು ಬಣ್ಣದಂದಾಂಡ ಖಂಡಿತವಾದ್ಲ ಯಕ್ಷಗಾನೊಡ್ಲ ದುಂಬು ಮಾರ್ನೆಮಿದ ವೇಸಲು ಪುಟ್ಟೊಂಡ ಅವೆಡ್ದ ಬಕ್ಕ ನಮ್ಮ ದೇವಿನ ಅವತಾರನು ಪಾಡೊಂಡ್ರೆಗೆ ಅಗ್ಲು ಸುರು ಮಂತೇರಿ. ಯಕ್ಷಗಾನಡು ಆ ಚಿತ್ತಿನ ವೇಷಲು ಬತ್ತುಂಡ ಪನ್ಪುನ ಚಿತ್ತಿನ ಒಂಜಿ ಇತಿಯಾದಿ ತಿಕ್ಕೊಂಡು ನಮ್ಮ ಅಣ್ಣೆ ಬಾರಿ ಪೊರ್ಲುಡೊಂಜಿ ಉತ್ತರ ಕೊರಿಯರಿನ ಪುದರದಾದೆ ಅಜಯನ್ನೇ. ಅಜಯನ್ನ ಒಂಜಿ ಜೋರನ್ನ ಕೈತಾಟಿ ಬರಡು. ಅಂಚನೆ ಸಮಿತಿದ ಅಧ್ಯಕ್ಷರು ವೇದಿಕೆದ ಮಿತ್ತ ಚಾವಡಿಗೆ.